ಶರಣು ಶರಣುವಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ. ಶರಣು ಶರಣುವಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ. ಎಳ್ಳುಂಡೆ ಜೇನುತುಪ್ಪ ಗಣನಾಯಕ, ನಮಗೆ ವಿದ್ಯಾವ ಕಲಿಸಯ್ಯ ಗಣನಾಯಕ. ಎಳ್ಳುಂಡೆ ಜೇನುತುಪ್ಪ ಗಣನಾಯಕ, ನಮಗೆ ವಿದ್ಯಾವ ಕಲಿಸಯ್ಯ ಗಣನಾಯಕ. ಶರಣು ಶರಣುವಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ. ಉಸಲಿಕಾಯಿ ಕಡುಬು ಗಣನಾಯಕ, ನಿಮಗೆ ತಪ್ಪಾದೆ ಒಪ್ಪಿಸುವೆ ಗಣನಾಯಕ. ಉಸಲಿಕಾಯಿ ಕಡುಬು ಗಣನಾಯಕ, ನಿಮಗೆ ತಪ್ಪಾದೆ ಒಪ್ಪಿಸುವೆ ಗಣನಾಯಕ. ಗೊನೆ ಮೇಗ್ಲ ಬಾಳೆಹಣ್ಣು ಗಣನಾಯಕ, ನಿಮಗೆ ಚಿಗುರೆಲೆ ಕಲಿ ಅಡ್ಗೆ ಗಣನಾಯಕ. ನಿಮಗೆ ಚಿಗುರೆಲೆ ಕಲಿ ಅಡ್ಗೆ ಗಣನಾಯಕ. ಶರಣು ಶರಣುವಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ. ಕೊಂಬೆ ಮೇಗ್ಲ ನಿಂಬೆ ಹಣ್ಣು ಗಣನಾಯಕ, ನಿಮಗೆ ಜೋಡಿ ಎಡುಗಾಯಿ ಗಣನಾಯಕ. ಕೊಂಬೆ ಮೇಗ್ಲ ನಿಂಬೆ ಹಣ್ಣು ಗಣನಾಯಕ, ನಿಮಗೆ ಜೋಡಿ ಎಡುಗಾಯಿ ಗಣನಾಯಕ. ಕರ್ಪೂರ ಸಾಂಬ್ರಾಣಿ ಗಣನಾಯಕ, ನಿಮಗೆ ಮರುಗ ಮಲ್ಲಿಗೆ ಜಾಜಿ ಗಣನಾಯಕ. ಕರ್ಪೂರ ಸಾಂಬ್ರಾಣಿ ಗಣನಾಯಕ, ನಿಮಗೆ ಮರುಗ ಮಲ್ಲಿಗೆ ಜಾಜಿ ಗಣನಾಯಕ. ಶರಣು ಶರಣುವಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ. ಮೂಷಿಕ ವಾಹನ ಗಣನಾಯಕ, ನಮ್ಮ ಶಿವನ ಕುಮಾರನಯ್ಯ ಗಣನಾಯಕ. ಮೂಷಿಕ ವಾಹನ ಗಣನಾಯಕ, ನಮ್ಮ ಶಿವನ ಕುಮಾರನಯ್ಯ ಗಣನಾಯಕ. ಹೆಂಡ್ರಿಲ್ಲ ಮಕ್ಕಳಿಲ್ಲ ಗಣನಾಯಕ, ನಮ್ಮ ಧ್ಯಾನಕ್ಕೆ ಒಲಿಯಯ್ಯ ಗಣನಾಯಕ. ಹೆಂಡ್ರಿಲ್ಲ ಮಕ್ಕಳಿಲ್ಲ ಗಣನಾಯಕ, ನಮ್ಮ ಧ್ಯಾನಕ್ಕೆ ಒಲಿಯಯ್ಯ ಗಣನಾಯಕ. ನಮ್ಮ ಧ್ಯಾನಕ್ಕೆ ಒಲಿಯಯ್ಯ ಗಣನಾಯಕ. ಶರಣು ಶರಣುವಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ. ಶರಣು ಶರಣುವಯ್ಯ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ. ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ. ನಮ್ಮ ಕರುಣಾದಿಂದಲೇ ಕಾಯೋ ಗಣನಾಯಕ.